ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ಒಂದು UUCMSನಲ್ಲಿ ಎಕ್ಸಾಮ್ ಫೀಯನ್ನು ಡಿಗ್ರಿಯವರು ಮತ್ತು ಮಾಸ್ಟರ್ ಡಿಗ್ರಿಯವರು ಹೇಗೆ ತುಂಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಮೊದಲಿಗೆ ಇಲ್ಲಿ ಗೂಗಲ್ಗೆ ಹೋಗಬೇಕು. ಗೂಗಲ್ಗೆ ಹೋಗಿ ನಾನಿಲ್ಲಿ UUCMS ಅಂಥೇಳಿ ಟೈಪ್ ಮಾಡಿದೆ. ನೋಡಬಹುದು ಇಲ್ಲಿ ನೀವು ಸಮಗ್ರ ವಿಶ್ವವಿದ್ಯಾಲಯ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಈಗ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೇಳ್ತಾ ಇದೆ. ಎಲ್ಲ ಒಂದು ಕಾಲೇಜ್ನಲ್ಲಿ ಈಗಾಗಲೇ ಸ್ಟೂಡೆಂಟ್ಸ್ಗಳಿಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಮೊದಲಿಗೆ ಕೊಟ್ಟಿರ್ತಾರೆ. ಆ ಒಂದು ಯೂಸರ್ ನೇಮನ್ನು ಹಾಕಿ, ಪಾಸ್ವರ್ಡ್ ಏನಿಲ್ಲ, ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿರಿ. ಇಲ್ಲಿ ಒಂದು ಕ್ಯಾಪ್ಚಾನ ಎಂಟರ್ ಮಾಡುವ ಮೂಲಕ ನಾನು ಕ್ಯಾಪ್ಚಾ ಎಂಟರ್ ಮಾಡಿ ಲಾಗಿನನ್ನು ಹಾಕ್ತೇನೆ. ನೀವು ನೋಡ್ತಿರಬಹುದು, ಕ್ಯಾಪ್ಚಾ ತಗೊಳ್ಳಿಲ್ಲ, ಇನ್ನೊಂದು ಸಾರಿ ಹಾಕ್ತೇನೆ ನಾನು. ಲಾಗಿನ್ ಹೊಡೆದಾಗ ನೋಡಬಹುದು, ಇಲ್ಲಿ ಒಂದು ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಕಾಣ್ತಾ ಇರುವಂಥದ್ದು. ಬಲಗಡೆ ಭಾಗದಲ್ಲಿ ನೀವು ಒಂದು ಯಾವ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀರಾ, ಆ ಒಂದು ಯೂನಿವರ್ಸಿಟಿಯ ನೇಮ್ ಕಾಣುತ್ತೆ. ಎಡಭಾಗದಲ್ಲಿ ಒಂದು ಮೂರು ಡಾಟೆಡ್ ಲೈನ್ಸ್ ಕಾಣ್ತವೆ. ಆ ಡಾಟೆಡ್ಸ್ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಎಕ್ಸಾಮ್ ಫೀಸ್ ತುಂಬಬೇಕಾಗಿರೋದ್ರಿಂದ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇನ್ನೊಂದು ಸಾರಿ ಎಕ್ಸಾಮ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಕಾಣುತ್ತೆ. ನೀವು ನೋಡ್ಕೋಬೋದು, ನೀವು ಯಾವ ಒಂದು ಸೆಮಿಸ್ಟ್ರಲ್ಲಿ ಓದ್ತಾ ಇದ್ದೀರಾ, ಆ ಸೆಮಿಸ್ಟ್ರ್ ಮೇಲೆ "Click here to apply to exam notification" ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿದರೆ ನಿಮಗೊಂದಿಲ್ಲಿ OMR sheet ಅನ್ನುವಂಥದ್ದು ಕಾಣ್ತದೆ. ನೋಡ್ತಾ ಇರ್ಬೋದು, ನಿಮಗೆ OMR sheet ಕಾಣಿಸ್ತಾ ಇದೆ. ಹಾಗೆ ಕೆಳಗಡೆ ನಿಮ್ಮ ಒಂದು ಯಾವ್ಯಾವ ಸಬ್ಜೆಕ್ಟ್ ಇದೆ ನಾನು ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು, ಕೆಳಗಡೆ ಎಷ್ಟು ಅಮೌಂಟ್ ಇದೆ ನೋಡಿಕೊಂಡು, ಪೇ ಅಂತ ಆಪ್ಷನ್ ಎಲ್ರಿಗೂ ಬಂದಿರುತ್ತೆ. ಪೇ ಮೇಲೆ ಹೊಡೆದ್ರೆ "Are you sure want to exam fee" ಅಂತ ಹೇಳಿ ಪೇ ಅಂತ ಬರುತ್ತೆ. ಎಸ್ ಅಂತ ಹೇಳಿ ಕೊಟ್ಟರೆ ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ನೀವು ಯಾವ ಕಾರ್ಡ್ ಮೂಲಕ, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಪೇ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇಲ್ಲಿ ಕಾಣಿಸ್ತಾ ಇದೆ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಅಂಥೇಳಿ. ಯಾವ ಕಾರ್ಡ್ ಮೂಲಕ ನೀವು ಒಂದು ಎಕ್ಸಾಮ್ ಫೀಯನ್ನು ತುಂಬ್ತೀರಾ, ಆ ಕಾರ್ಡ್ ತೆಗೆದುಕೊಂಡು ಅದರ ನಂಬರ್ ಮತ್ತು ಒಂದಿಷ್ಟು ಇನ್ಫಾರ್ಮೇಷನ್ಸ್, ಎಕ್ಸ್ಪೈರಿ ಇಯರ್ ಮತ್ತು ನೇಮ್, ಮಂತ್ ಅಂತ ಹಾಕಿಬಿಟ್ಟು ಕೆಳಗಡೆ ಪೇ now ಅಂತ ಕೊಟ್ಟರೆ ಒಂದು ನಿಮ್ಮ ಅಕೌಂಟಿಂದ ದುಡ್ಡು ಎಷ್ಟು ದುಡ್ಡಿದೆ ಅಷ್ಟು ದುಡ್ಡು ಕಟ್ಟಾಗುತ್ತೆ. ಮತ್ತು ನೀವು OMR print ಸಹ ನೀವು ತೆಗೆದುಕೊಳ್ಬಹುದು. ಇಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಹೇಳಿದ ವಿಷಯದ ಕುರಿತು ನಾನು ಮುಂದಿನ ವಿಡಿಯೋವನ್ನು ನಿಮಗೆ ಖಂಡಿತ ಮಾಡಿ ಇನ್ಫಾರ್ಮೇಷನ್ನ ಕೊಡ್ತೇನೆ. ಯಾರೆಲ್ಲ ಮೊದಲಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.